ಯವ್ವ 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 ನೋಡು ಯವ್ವ ಯಕ್ಕ, ಮನಿ ಹೆಂಗೈತಿ ಒಂದೊಂದು ತೊಲಿ ನೋಡು ಯವ್ವ. ಆ ಹೆಂಗದಾವ ನೋಡು ಯಕ್ಕ. ನಮ್ಮ ಪಾರವನ್ ನಸಿ ಬಂದ್ರು ನಸಿಬವ್ವ. ಹ್ಮ್ ಪಾರವ್ ಯವ್ವ ಹೊಟ್ಲಿ ಆಗ್ಬೇಕೆಲ್ಲಿ, ನಾವು ಪಾರವನ ಮನಿ ನೋಡ್ಬೇಕೆಲ್ಲಿ ಯವ್ವ. ಒಲ್ಲಿವ ಜಮೀನ್ದಾರ್ ಮನಿ ನೋಡುದಂದ್ರ ಏನ್ ಹಸಮನಿ ಅಂತ ತಿಳಿದೇನು? ನಮ್ಮಂತ ಕಾಂಚಿ ಪೀಚಿನ ಒಳ ಬಿಡ್ತಾರನ ಅವ್ರು? ಹ್ಮ್ ಪಾರವ ಲಗ್ನ ಆಗಿ ಬಂದಾಳ, ಈ ಮನಿ ಸೊಸಿಯಾಗಿಳ ಅಂತೇಳಿ ನಮ್ಮನ್ನ ಒಳ ಬಿಟ್ಟಾರ ತಂಗಿ. ಹೌದು ಅಯ್ಯಕ್ಕ, ಈ ಮನಿ ನೋಡಿದ್ರ ತಲಿ ತಿರುಗಿ ಬೀಳುದವ. ಸುಮಿತ್ರಿ, ಬೆಳಿ ಆರ್ತಿ ಅನಸ್ತತಿ ಯವ್ವ ಅದು ನೋಡಿ ಯವ್ವ, ಎಷ್ಟು ಜಗ್ ಮಗ್ಗ ಜಗ್ ಮಗ್ಗ ಜಗ್ ಮಗ್ಗ ಹೊಳಿತೈತಿ. ತಾಟೆಲ್ಲ ಬೆಳೆಯವ್ವ ಯವ್ವ ದೇವ್ರ, ನಮಗ ಒಂದು ಕಮ್ಮನ ತಾಟಿಲ್ಲ ಮನ್ಯಾಗ ನೋಡಿ ಯವ್ವ. ಏನು ವೈಭೋಗ, ಏನು ವೈಭೋಗ, ಏನ ನಸಿಬ ಯವ್ವ. ಈ ಮನಿ ಒಳಗ ಕಾಲಿಡ್ಬೇಕಂದ್ರ ಪುಣ್ಯ ಮಾಡಿರ್ಬೇಕವ್ವ ಸುಮಿತ್ರಿ. ಹೌದ ಯಕ್ಕ, ಇಷ್ಟು ದೊಡ್ಡ ಮನಿ ಕ್ಯಾಗಿ ಪಾರವ ಎಡಬಲ್ಲ ನೋಡಂಗಿಲ್ಲ ನಿಮ್ಮನ್ನ. ಜಗ್ಗೈತಿ, ಹ್ಞೂ ಕೊಡು ಮನಸ್ಸಿರ್ಬೇಕಲ್ಲ. ಎಲ್ಲಿ ನಾವು ಕೊಟ್ವಿ ಅಂದ್ರ ನಮ್ಮ ಅಂತಂಬ್ರು ಮುಂದೆ ಹೊಕ್ಕಾರೋ ಏನೋ ಅನ್ನೋದು ಭಾಳ ಐತಿ ಅಕ್ಕ. ಏನ್ ಕೇತಿ, ನಂದು ನಾಚಿಗೇಡಿ ಜನ್ಮ. ಇನ್ನ ಮನಿ ಹೆಣ್ಣು ಮಗಳು ಆ ಮತ್ತಾಕಿ ಬ್ಯಾಸರ ಮಾಡ್ಕೋಬಾರ್ದಂತೇಳಿ ಸಾಲ ಸೋಲ ಮಾಡಿ ಕುಬ್ಸ ಮಾಡಕತ್ತೀನಿ ನೋಡು. ಏನ್ ಕೇಳ್ತಿ ಅಕ್ಕ, ಈ ಬುತ್ತಿ ಬುರ್ಲಿ ಕುಬ್ಸ ಮಾಡೇ ಮಾಡುದು ನಮ್ದು. ಹತ್ತು ರೂಪಾಯಿ ಕೊಟ್ರ ಕೊಟ್ಟಾನ ಕೊಟ್ಟಾಳನೆ ಯವ್ವ ಆಕಿ. ಸರೋಜಿ ಎಡಬಲ ನೋಡ ಅಂತ ಆಕಿ ಬಾಣೆತನಕ ಈಕಿನ ಎಲ್ಲ ಸಂತಿ ಪಂತಿ ಕೊಟ್ ಕಶ ಅಂತ ಅಕ್ಕವ ಕೊಟ್ ಕಳಿಸ್ತಾಳ. ಹ್ಮ್ ಎಲ್ಲ ಮಾಡಿದ್ಲು ಮೊನ್ನೆ ಅವ್ರ ಅಕ್ಕ ಉಂಡಿ ಕೊಡಾಕ್ ಬಂದಿದ್ಲ ಅಕ್ಕ. ಯವ್ವ ಸೀರೆ ಕೊಟ್ಟಾಳ ಯವ್ವ, ಅಂತ ಸೀರೆ ಕೊಟ್ಟಾಳ, ರೇಷ್ಮೆ ಸೀರೆ ಅಕ್ಕ. ಹುಡುಗಗ ಅರಿಬಿ ಅಂಚಡಿ ಎಲ್ಲ ತಂದು ಚಕ್ಕಡಿ ಕಟ್ಟಿ ಚಕ್ಕಡ್ಯಾಗ ಎಲ್ಲ ತುಂಬಿ ಕಳ್ಸಿದ್ಲು. ಇಷ್ಟೆಲ್ಲ ಅಕ್ಕಗ ಮಾಡ್ತಾಳ, ಅದ್ರಾಗ ಒಂದು ತುಣುಕು ಅಣ್ಣಗ ಮಾಡ್ಬೇಕಿಲ್ಲ. ನೀವು ಕಷ್ಟದಾಗ ವಿಲ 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 ಅಂತ ಒದ್ದಾಡ್ತೀರಿ. ಹ್ಮ್ ನಮ್ ಕಷ್ಟ ಯಾರಿಗೆ ಕಾಣ್ತತಿ ಯವ್ವ ಅಕ್ಕ, ನಿಮ್ಮಂತರಿಗೆ ಕಾಣ್ತತಿ. ಹಾ ನಮ್ಮ ಮನೆ ಅನ್ನವ್ರಿಗೆ ಕಾಣಂಗಿಲ್ಲ ಅಕ್ಕ. ಹ್ಮ್ ಇನ್ನ ಕರ್ಕೊಂಡು ಗುಡಿಗೆ ಹೋರಿ ಯವ್ವ. ನನ್ನ ಮಗಳು ಕೆಂಪು ತೊಗಲ್ನಾಕಿ ಗುಡಿಗೆ ಏನ್ ಮಾಡ್ತಿ ಬಿಡು. ಯಾಕ ಇಲ್ಲೇ ದೇವ್ರ ಮುಂದೆ ನಮಸ್ಕಾರ ಮಾಡ್ಸಿದ್ರೆ ಆಗಂಗಿಲ್ಲನ? ಮೊದ್ಲಕ ಸಕ್ಕರೆ ಗೊಂಬೆ ಕಂಡಂಗೆ ಕಾಣಕತ್ತತಿ ಈ ಸೀರ್ಯಾಗ ನನ್ನ ಮಗಳು ಕಣ್ಣಿಗೆ ಕಲ್ಲು ಹೊಡಿತೆ ಅಂತ. ಅದಕ್ಕೆ ಯಾಕೆ ಬೇಯವ್ವ ಇಲ್ಲೇ ನಮಸ್ಕಾರ ಮಾಡಿದ್ರೆ ಆಗಂಗಿಲ್ಲನ? ಅದೆಲ್ಲ ಪದ್ಧತಿ ಪ್ರಕಾರ ಗುಡಿಗೆ ಹೋಗಿ ನಮಸ್ಕಾರ ಮಾಡಿ ಬರ್ಬೇಕವ್ವ. ಎತ್ತಿ ಆ ಹಿಂದ್ಕಿನ್ನ ನಡೆಸ್ಕೊಂಡ್ ಹೋದ್ರ ಆಗುತ್ತಾನೆ ಎತ್ತಿ. ಹುಡುಗಿ ಮೊದ್ಲೇಕ ಸಕ್ರೆ ಗೊಂಬಿಗತೆ ಐತಿ, ಏನ್ ಕೇಳ್ತಿ ಕೆಟ್ಟ ಕಣ್ಣು. ಹ್ಮ್ ಬ್ಯಾಡವ ಎತ್ತಿ. ಆ ಕಲ್ಲಿ ಬಡದು ಈ ಕಲ್ಲಿ ಬಡದು ದೇವ್ರು ಒಳ್ಳೇದ್ ಮಾಡಾಕತ್ತಾನ, ಇರ್ಲಿ ಇಲ್ಲೇ ನಮಸ್ಕಾರ ಮಾಡಿಸಿದ್ ಬಿಡು ಬಿಡು ಜಗಲಿ ಮ್ಯಾಗ. ನೋಡ್ರವ್ವ ನಿಮ್ ನಿಮ್ಮ ಅನುಕೂಲ. ಅಮ್ಮರ ಓ ಸುಮಿತ್ರಿ, ನಾ ಬರ್ತಾರಿಲ್ಲ ಅಂತೇಳಿ ಮಾಡಿದ್ನೆ, ಎಟ್ ಹೊತ್ತು ಮಾಡಿದ್ರಲ್ಲಲ್ಲಿ? ಅಮ್ಮಾರ ಮುಂಜಾನೆ ಎದ್ದು ಪಲ್ಯ ಪದಾರ್ಥ ಆ ಒಟ್ಟು ಮಾಡ್ಕೊಂಡು ಬರ್ಬೇಕಲ್ರಿ, ಅದಕ್ಕೆ ಹೊತ್ತಾತ್ರಿ.
ಚಲೋ ಆತು ಬಿಡು ನೀವು ಬಂದಿದ್ದು. ನಿಮ್ಮನ್ನ ಒಳಗೆ ಬಿಟ್ಟವ್ರು ಯಾರು? ಎದಕ್ಕೆ ಬಂದ್ರಿ ನೀವು? ಬೀಗರು ಬುತ್ತಿ ತಗೊಂಡು ಮನಿ ಮುಟ್ಟ ಬಂದೀವಿ. ಬುತ್ತಿ ಗಂಟನ ಪೂಜೆ ಮಾಡಿ ಇಳಿಸ್ಕೊಳೋದ್ ಬದ್ಲಿ ನೀವು ಯಾಕೆ ಬಂದ್ರಿ ಅಂತ ಕೇಳ್ತೀರಿ ಅಲ್ರಿ ದೊಡ್ಡ ಗೌಡ್ಶನರ. ಯಾರು ನಿನ್ ಬೀಗರು? ಬಿಕಾರಿಗಳೆಲ್ಲ ನನ್ನ ಬೀಗ್ರ ಹಾಕಾರನ? ಏನಂತ ಮಾತಾಡಕತ್ತಿಲ್ಲ ನೀನು? ಯಾರು ಕೂಡ ಮಾತಾಡಕತ್ತಿ ನೀನು? ಏ ಆ ಹುಡುಗಿ ಹೇಳದ್ರಾಗ ಏನ್ ತಪ್ಪು ಹೇಳಿಲ್ಲ. ಪಾರವ್ವ ಈ ಮನಿ ಸೊಸೆ ಆದ್ಮೇಲೆ ಅವರು ನಮ್ಮ ಬೀಗ್ರ ಆಗ್ಬೇಕಿಲ್ಲ. ನಿಮಗ್ ಬೇಕಾತಂದ್ರ ಎತ್ತಿ ನೀವು ಇಟ್ಕೋರಿ, ಆದ್ರ ಬೀಗ್ರು ಬಿದ್ರು ಅಂತೇಳಿ ಹೇಳ್ಕೊಂಡು ಬೀದಿ ಬಿಕಾರಿಗಳನ್ನೆಲ್ಲ ಮನಿ ಒಳಗೆ ಕರ್ಕೊಂಡ್ ಬಂದ್ರ ಅಷ್ಟ ನೋಡಿ ಅತ್ತಿ. ಯಾಕಲೆ ಲಡಿ ಬಿ ನಾಲ್ಗೆ ಉದ್ದಾಗೈತಿ ಏನ್ನಿಂದ ತಿಂಡಿ ಬಿಟ್ಟತನ? ನನ್ನ ಮಗನ ಒಪ್ಕೊಂಡ ನಿಂದೇನಲೆ? ಇವ್ ಕೆಳಮಟ್ಟದ ಜನ ಏನ ಮಾಟ ಮರಡಿ ಮಾಡ್ಕೊಂಡು ನಿಮ್ಮನ್ನೊಟ್ರುನು ತಲೆ ತಿಕ್ಕ್ಯಾರ ತಗೋ. ಅಂದಲ್ಲಿ ನಾವು ಅಷ್ಟ್ರು ಪಾರೋ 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 ಅಂತ ಮುಕುಳು ಹಿಡ್ಕೊಂಡು ಅಡ್ಡಾಡಕತ್ತೀರಿ. ನನಗ ಹಂಗತಿ ಇಟ್ಕೊಂಡು ಅಡ್ಡಾಡಕ ಆಗಂಗಿಲ್ಲ ಎತ್ತಿ. ವೈನಿ ಈಗ ಬಂದ್ರೆ ಈಗ ಬಂದ್ರೆ ಪುಟ್ಟಿ ಚಿಗವ ಈಗ ಬಂದ್ರೆ ಬರ್ರಿ. ನೀನೋ ಬೇಕು ಬಂದ್ ಸೇರ್ಕೊಳೋದಲ್ದ ಹಾದಿ ಬೀದಿಗೆ ಹೋಗೋರ್ನ ಒಳ ಕರೆಯಕತ್ತಿ ಅನ್ಲೇ ನೀನು? ಅತ್ತೀರ ಅವ್ರು ಹಾದಿ ಬೀದಿಗೆ ಹೋಗೋರಲ್ರಿ, ಅವರು ನಮ್ಮ ತವ್ರ ಮನೆಯವ್ರಿ. ಈ ಮನೆಗೆ ನಾ ಸೊಸೆ ಆಗೇನಂದ್ರ ಅವರು ಈ ಮನೆ ಬೀಗ್ರ ಹಾಕಾರಿಲ್ರಿ. ಯಾರು ಹೇಳಿದ್ರು ನಿನಗ? ಆ ನೀನ ಒಂದು ಬಿಕಾರಿ, ನಿನಗ ಈ ಮನೆಯ ಮರ್ಯಾದಿಲ್ಲ, ಮತ್ತ ಇವನ್ನ ಒಟ್ಟು ಕರ್ಸಿನ? ಇದೇನೇ ಇವ ಹೆಂಗ್ ಮಾತಾಡ್ತಾಳ ದೊಡ್ಡ ಗೌಡ್ಸೇನಿ? ಈ ಪಾರವನ ಚಂದಗರ ಇಟ್ಕೊಂಡಾರ ಇಲ್ಲ ಹುಡುಗಿ? ಚಂದಾಗ ಇಟ್ಕೊಂಡಾರ, ಇಲ್ಲ ಅಂದ್ರೆ ಹಿಂಗತಿ ಇದ್ದಾಳನು ನೋಡು. ಮೈ ಮ್ಯಾಲೆ ಹೆಂಗ ಸರಿಗೆ ಹಾಕೊಂಡಾಳ, ಹಾ ಹೆಂಗ ರೇಷ್ಮೆ ಸೀರೆ ಉಟ್ಕೊಂಡಾಳ. ಇದು ದೊಡ್ಡ ಗೌಡ್ಸೇನಿ ಘನ ದಿಮಾಕದ್ದೈತಿದು. ಬಿಟ್ಲನ ನೋಡ್ ನಮ್ಮ ಪಾರವ ಹೆಂಗ್ ಮಾತಾಡಕತ್ತಾಳ. ಏಯ್ ನಡ್ರಿ, ಗಂಟು ಮುಟ್ಟಿ ಕಟ್ಕೊಂಡ್ ನಡ್ರಿ ಹೊರಗ. ವೈನಿ ಹೋಗಾಕ್ ಹೋಗ್ಬೇಡ್ರಿ, ನಿಂದ್ರಿ. ಏನ್ಲೇ ಅತ್ತೆನು ಮರ್ಯಾದಿಲ್ಲ ನಿನಗ? ನೀವ ಅಂದ್ರಲ್ಲ ನಮ್ಮ ಅತ್ತೆ ಅಂತೇಳಿ. ಅತ್ತಿ ನಿಮ್ಗೆ ಈ ಮನ್ಯಾಗ ಎಷ್ಟು ಅಧಿಕಾರ ಐತಿ ಅಷ್ಟ ಅಧಿಕಾರ ನನಗೂ ಐತ್ರಿ. ಬರೋಬ್ಬರಿ ಬಗನಿ ಗೂಟ ಇಟ್ಲು ನೋಡ್ ನಮ್ಮ ಪಾರವ್ವ. ಲೇ ಬೀದಿ ಬಿಕಾರಿ, ಅಲ್ಲೇ ಮಾಡಿಸ್ಕೊ ಹೋಗು ನಿಮ್ ಕುಬ್ಸಾನ. ಇಲ್ಲಿ ಮಠ ಬರುವಂತ ಹರಕತೆ ಏನೈತ್ಲೆ? ನಿಮ್ಮಂತಾರೆಲ್ಲ ಬೀದ್ಯಾಗ ಮಾಡಿಸ್ಕೊಳೋದು. ಅತ್ತಿ ಎಲೆ ಬಿಲ್ ನಾಲಿಗೆ ಅಂತೇಳಿ ಎತ್ತಾಗರ ಮಾತಾಡಕ್ ಹೋಗ್ಬೇಡ್ರಿ. ಹ್ಮ್ ನಮಗೂ ನಾಲಿಗೆ ಐತಿ, ನಾವು ಹೆಂಗಾದ್ರೂ ಮಾತಾಡಕ್ ಬರ್ತತಿ. ಒಂದಿಟ ಮಾತಾಡ್ಬೇಕಾದ್ರ ನೋಡ್ಕೊಂಡ್ ಮಾತಾಡ್ರಿ. ವೈನಿ ಒಳ ಬರ್ರಿ ನೀವು. ಹಳಸಿದ್ದು ಮುಳ್ಸಿದ್ದು ಕಟ್ಕೊಂಡ್ ಬಂದಾವ, ಅದಕ್ಕೆ ಎಷ್ಟು ಆರ್ಡರ್ ಬಡ್ದತ್ ನೋಡ. ಇದ್ರ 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 ಕುಂದ್ರಸ್ ಕೂಳ್ ಹೊಟ್ಲಿ. ಇದಕ್ಕ ಏನ್ ಮಾಡಿದ್ರು ತಿಪ್ಪಿ ಕೆದ್ರ ಚಾಯ್ ಬಿಡಂಗಿಲ್ಲ ಇದು. ಗಂಡನ ಮನೆಯವ್ರು ಎಷ್ಟ ಶ್ರೀಮಂತರ ಇರ್ಲ್ರಿ ಅತ್ತ್ಯಾರ, ತವ್ರ ಮನಿದು ಹಾ ಗಂಜಿನ ಹೆಣ್ಣಿಗೆ ಶ್ರೇಷ್ಠವಾದದ್ದು. ಬರಬ್ಬರಿ ಅಂದಿ ನೋಡ ನನ್ನ ಮೊಮ್ಮಗಳ. ಅವ್ವ ನಮ್ಮ ಪಾರವನ ಹಗ್ರ ಇಲ್ಲಿ ನೋಡು. ಹ್ಮ್ ದೊಡ್ಡಗೌಡ ಶನಿಗೆ ಬೇಸಿಕ ಮಾತಾಡಿದ್ ನೋಡು. ಹ್ಮ್ ಆಕೆ ಯಾವಾಗಿದ್ರು ಹಂಗದಳು ಯವ್ವ, ದಡ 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 ಮಾತಾಡ್ಬಿಡ್ತಾಳ ನಮ್ಮ ಪಾರವ್ವ.
ಅತ್ತಿ, ನನ್ನಂಗ ಆಕಿಗೂ ಆಸೆ ಇರಂಗಿಲ್ಲನ್ರಿ ತವ್ರ ಮನೆಯ ಕೈಲೇ ಕುಬ್ಸ ಮಾಡಿಸ್ಕೋಬೇಕಂತೇಳಿ. ಮಾಡಿಸ್ಕೊಲ್ ಬಿಡ್ರಿ ಅತ್ತಿ. ನಿನಗೆ ಯಾಕೆ ಬೇಕು? ನಾ ಎಲ್ಲ ಹೇಳಿ ನಿಲ್ಸಿತ್ತವ, ಸುಮ್ ಕುಂದ್ರ ನೀನು. ವೈನಿ, ನೀವೇನ್ ತಂದಿರಿ ಅದನ್ನ ನನಗ ಕೊಡ್ಬರ್ರಿ. ನಿಮ್ದೇನ್ ನಿಯಮಾನಿತ ಐತಿ ಮಾಡ್ಬರ್ರಿ. ಅವ್ರು ಮಾಡ್ಲಿ ಬಿಡ್ಲಿ, ಅವ್ರು ನಿಮ್ಮನ್ನ ಕರೀಲಿ ಬಿಡಿಲಿ, ಇದು ನನ್ನ ಮನಿ. ಹಾ, ನಮ್ಮ ಅತ್ತಿಗೆ ಎಷ್ಟು ಅಧಿಕಾರ ಐತೋ ನನಗೂ ಅಧಿಕಾರ ಐತಿ. ನಾನು ಈ ಮನಿ ಸೊಸೆ ಆದಾಕಿ ನಿಮ್ಮನ್ನ ಒಳಗ್ ಕರಕತ್ತೀನಿ, ಬರ್ರಿ ಬರ್ರಿ ವೈನಿ, ಒಳಗ್ ಕುಂದ್ರ ಬರ್ರಿ, ಬಚ್ಚಿಗ ಕುಂದ್ರ ಬರ್ರಿ ಇಲ್ಲಿ. ಇದೇನೋ ಪರವ, ನಿಮ್ಮ ಅತ್ತಿ ಹಿಂಗತಿ ಸೊಡ ಸೊಡ ಅಂದ್ಲು. ಅವ್ರ ತಲೆಗೆ ಹಚ್ಕೊಂಡ್ ಹಂಗಿಲ್ಲ, ಬರ್ರಿ. ಮತ್ತ ಕುಬ್ಸ ಪುಬ್ಸ ಎಲ್ಲಿ ಮಾಡೋದು ತಂಗಿ? ಅಲ್ಲೇ ಇಲ್ಲ ಮಾಡೋಣ, ಅಲ್ಲಿ ಯಾಕೆ ಮಾಡಿದ್ರಿ ಇಲ್ಲಿ ಯಾಕೆ ಮಾಡಿದ್ರಿ ಅಂತಾರ. ಬರ್ರಿ ಇಲ್ಲೇ ನಮ್ಮ ಕಾಣೆ ಮಾಡಿ ಬರ್ರಿ. ವೈನಿ, ನೀ ಬರ್ತಾ ಇಲ್ಲ ಅಂತ ಅನ್ಕೊಂಡಿದ್ನ್ಯವ. ನಾನು ನನ್ನಂಗ ನೀನು ಹೆಣ್ಮಗಳವ, ಅದಕ್ಕೆ ನನಗೂ ಒಂಥರ ಕಳಚುರ್ಗಂತು. ಅದಕ್ಕೆ ಬನ್ನಿವ, ಸಾಲ ಸುಲ ಮಾಡ್ಕೊಂಡು ಇಷ್ಟೆಲ್ಲ ಮಾಡ್ಕೊಂಡ್ ಬಂದ್ ನೋಡು. ಪರವ, ಇದನ್ನ ಜಳಕ ಮಾಡಿ ಸೀರೆ ಉಟ್ಕೊಂಡ್ ಬಂದ್ಬಿಡು. ಯವ್ವ ನೋಡಿ ಯವ್ವ, ಮನಿ ಹೆಂಗೈತಿ. ಹ್ಞೂ, ಇದು ಫಾರವನ್ ಕಾಣೇನು ಎಷ್ಟು ದೊಡ್ಡದೈತಿ ನೋಡಿ ಯವ್ವ, ಮನ್ಸು ಹೆಂಗೈತಿ. ವಾ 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 ವಾ. ನಿಮ್ ತಂಗಿ ಎಲ್ಲಿ ಹೋದ್ಲು? ಆಕಿ ಅಪ್ಪನ್ ಕೂಡ ಅಲ್ಲಿ ಹೊರಗ ಕುಂತಾಳ ಆಕಿ. ಅಕ್ಕೆ ಮನಿ ಮುಂದ ಗುಲಾಬಿ ಜಗ್ಗಳವಲ್ಲ, ಅವ್ನ ಹರ್ಕೊಂಡ್ ಬರ್ತೀನಿ ಅಂತೇಳಿ ಹೇಳಿದ್ಲು. ನಾನು ನಿಮ್ ಕೂಡ ಬಂದ್ಬಿಟ್ಟೆ, ಆಕಿ ಹಿಂದಗಡೆ ಬರ್ತಾ. ವೈನಿ ಆತ್ ನನ್ ಜಳಕ ಕುಂದ್ರ ಬಾ ಪಾರವ. ನಮ್ ಪಾರವ ನೋಡಿ ವಾ ಮಹಾಲಕ್ಷ್ಮಿ ಕಣ್ಣಂಗ್ ಕಾಣಕತ್ತಾಳ. ತಯಾರಾದ್ಮೇಲೆ ಎಷ್ಟು ಚಂದ ಕಾಣಕತ್ತಾಳ ನೋಡ ಯಾಕ. ಪರವ, ಎಷ್ಟು ತೊಲಿದೈತದ ಸರ? ಎಂಟು ತೊಲಿದೈತ್ ನೋಡು. ಎಂಟು ತೊಲಿದ? ಅಯ್ಯವ್ವ ನೋಡು. ಹ್ಮ್, ಬಳಿ ಬಳಿ ಎಲ್ಲ ಮಾಡ್ಸ್ಯಾರ ಬಿಡು ನಿನಗೂ. ಹ್ಮ್, ಸರ ಆಗಿಲ್ಲ ಒಂದು ಬೇರೆ ಹಾಕೊಂಡಿದ್ದಿ, ಈಗ ಒಂದು ಬೇರೆ ಹಾಕೊಂಡಿ. ಹ್ಮ್, ಜಗ್ಗು ಮಾಡಿಸ್ಕೊಟ್ಟಿರ್ಬೇಕಂದ್ರ ನಿನ್ಗ. ನಮ್ ಗೌಡ್ರು ಮಾಡಿಸ್ಕೊಟ್ಟಾರ. ನನಗೇನು ಕೊರತಿಲ್ಲ ನೋಡು, ತಿನ್ನು ಉಣ್ಣಾಕ ಏನು ಕಡಿಮೆ ಇಲ್ಲ. ಆದ್ರ ನೀವ ನನ್ ಕುಬ್ಸ ಮಾಡಕ್ ಬರ್ಲಿಲ್ಲಲ್ವ ವೈನಿ, ನಮ್ಮ ತವ್ರ ಮನ್ಯಾಗ ಬರ್ಲಿಲ್ಲ ಅಂತ ಭಾಳ ಮನ್ಸಿಗೆ ನೋವು ಮಾಡ್ಕೊಂಡೆವ ನಾನು. ಈ ನಿನ್ ಖುಷಿ ಆತಲ್ವಾ ಸಾಕು. ಏನ ನೋಡವ, ಬಡ್ರ ಮನಿದು ನೀವು ಇಲ್ಲೆಲ್ಲ ತುಪ್ಪದ ಮಾಡಿದ್ದು ತಿಂತೀರಿ. ಆ ನಮ್ದೇನ ಬಡ್ರದು ನೋಡವ ಇವ ಪಾರವ, ನನಗೆ ಈಟ್ ಶಕ್ತಿ ಇತ್ತು ಈಟ್ ಮಾಡ್ಕೊಂಡ್ ಬಂದೀನಿ. ಯಾಕೋ ಇದು ನಿನ್ನೆ ಮೊನ್ನೆದು ನನಗೆ ಸಾವ್ಕಾರ್ಕಿ. ನಾನು ಬಡತನದೊಳಗೆ ಬೆಳೆದೀನಿ. ಆ ಬಡತನ ನಾನು ಯಾವತ್ತೂ ನೆನಪು ಹಾರಂಗಿಲ್ಲ ನಾನು. ಆದ್ರ ನಮ್ಮ ಮನ್ಯಾಗ ಆಮ್ಲಿ ಕುಡಿತಿದ್ವಲ್ಲ, ನನಗೆ ಅದರಷ್ಟು ಅದ್ರ ಮುಂದೆ ಪರಮಾನ್ನ ಇನ್ನೊಂದು ಯಾವ್ದು ಇಲ್ಲ ನೋಡ್ವೇನಿ. ಹ್ಮ್ ಸರಿ, ಆ ದಂಡಿ ಹಾಕ್ಲ ಯಾಕ? ದಂಡಿ ಹಾಕು, ಉಡಿ ತುಂಬು. ಯಾಕ ನೋಡು, ಎಲ್ಲ ಬರೋಬ್ಬರಿ ಮಾಡಿದ್ನಲ್ಲ. ಪರವ ನಮ್ಗೆ ಇಷ್ಟು ಶಕ್ತಿ ನಿಗೈತಿವ, ಇಷ್ಟು ಮಾಡೀವಿ. ನಿನಗೆ ಸೀರೆ ಇಷ್ಟ ಆತೋ ಇಲ್ಲೋ ನೀನು ಆ ಚಲೋ ಚಲೋ ರೇಷ್ಮೆ ಸೀರೆ ಉಡಾಕಿವ ನೋಡವ. ನಾನು ನಮಗೆ ನೀಗಿದಷ್ಟು ತಂದೀವಿ, ನಿಮ್ಮ ಅಣ್ಣ ತನ ನೀಗಿದಷ್ಟು ತೊಗೊಂಬಂದ ನೋಡು. ನನಗೆ ನೀವು ಒಂದು ನೂಲು ಎಳಿ ತಂದ್ರೂ ನನಗದು ಇಷ್ಟನ. ಭಾಳ ಚಂದ ಐತಿ ವೈನಿ. ಇಷ್ಟೆಲ್ಲ ಮಾಡ್ಕೊಂಬಂದು ನನಗೋಸ್ಕರ ಮಾಡ್ಕೊಂಬಂದಿಲ್ಲ, ನಂಗೆ ಅದ ಖುಷಿ. ಅಣ್ಣ ಬಂದಿಲ್ಲನ?
ಬಂದಾನ ಹೊರಗೆ ಕುಂತಾನ. ನಿಮ್ಮ ಮನ್ಯಾಗ ಏನಾರ ಅಂತಾರಂತೆ, ಒಳ ಬರ್ಬೇಕಿಲ್ಲ, ಯಾರು ಏನೂ ಅಂತಿದ್ದಿಲ್ಲ. ಅದ್ರ ಸ್ವಭಾವ ಹೆಂಗೈತೆ ಅನ್ನೋದು ನಿನಗೆ ಗೊತ್ತಿಲ್ಲ, ಅದ್ರದ್ದೇನು ಹಚ್ಕೊಂತಿ ಬಿಡು. ಒಂದ್ ಹಾಡ ಹಾಡ್ಲೆ ಸುಮಿತ್ರಿ. ನನಗೆ ಬರಂಗಿಲ್ಲವ ಯಾಕ, ನೀನ ಹಾಡು. ಹಸಿರು ಕಡ್ಡಿಯ ಸಿರಿ ತೋಪು ಮುಸುಕ ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸಿರಿ ತೋಪು ಮುಸುಕ ಮ್ಯಾಲ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ಉಣ್ಣಂಗಾಗೈತೆ, ಬಾವನ ಬೆಳಕ ಕಂಡ ಬೆಳಗಂಗಾಗೈತೆ. ಹರಕಲ ಮುರುಕಲ ಕರ್ಜಿಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ, ಹರಕಲ ಮುರುಕಲ ಕರ್ಜಿಕಾಯಿ ಹಪ್ಪಳ ಸಂಡಗ ಉಪ್ಪಿನಕಾಯಿ, ಹೊಂಗೆಯ ನೆರಳಲ್ಲಿ ಕುತ್ಕೊಂಡು ತಿನ್ನಂಗಾಗೈತೆ, ಬಾವನ ಬೆಳಕ ಕಂಡ ಬೆಳಗಂಗಾಗೈತೆ. ನಾ ಹಾಡಬೇಕು, ನೀ ಹಾಡಕತ್ತಲ್ವೇ ಚಿಗವ? ಏನವ ನಮಗ ಒಂದು ಬಂದಿದ್ದ ಹಾಡಿ ಬಿಡು. ಕರೆ ಅಂದ್ರ ಬಾ ಚಂದ ಇವ ಯವ್ವ ಪಾರವ. ಪಾರವ ಇದನ್ನ ತಗೊಂಡು ಹೋಗಿ ಜಗಲಿ ಮ್ಯಾಗಿಡು. ಆ ಉಡಿ ತುಂಬಿದ್ದ ತಾಟ್ ಹಚ್ಚಿಟ್ಟಿರ್ತೀನಿ. ಗೌಡ್ರು ತಿಂತಾರಿಲ್ಲ, ಅವರು ನೀವು ಕೂಡೆ ಊಟ ಮಾಡ್ಬೇಕು. ಅವರು ಇನ್ ಬರೋ ಹೊತ್ತಾಗೈತಾಳ ಆತ, ಅವ್ರನ್ನೂ ಕರ್ಕೊಂಡ್ ಬರ್ತೀನಿ. ಆ ಮನಿ ಎಲ್ಲ ನೋಡಿ ಬರ್ತೀನಿ ಅಮ್ಮ ಅತ್ತಿಯಾರ್ದ.